ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ಜುಲಾಬಿ ಮೀನು, ಎಡಿ ಮೀನೇ ಫ್ರೈ ಮಾಡ್ತಾಯಿದ್ದೀನಿ. ಫುಲ್ ಒಂದು ಮೀನು, ಏನಿಲ್ಲ ಅಂದರೆ 3/4 kg ಮೀನಿದೆ ಇದು. ದೊಡ್ಡ ಜುಲಾಬಿ ಇದು. ಇದಕ್ಕೆ ಏನೇನು ಸಾಮಗ್ರಿಗಳು ಫ್ರೈಗೆ ತೊಗೊಂಡಿದ್ದೀನಿ, ಬಾಳೆ ಎಲೆ ಫ್ರೈ ಮಾಡ್ತಾ ಇರೋದು ನಾನು. ನೋಡಿ, ಪಾಲಕ್ ಸೊಪ್ಪು ಒಂದು ಇಡೀ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್, ಗ್ರೀನ್ ಕ್ಯಾಪ್ಸಿಕಮ್ಮು, 2 ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ. ನೋಡಿ, ಒಂದು 10ರಿಂದ 15 ಗ್ರೀನ್ ಚಿಲ್ಲಿ. ಇಷ್ಟು ನಾನು ಇವಾಗ ಇದು ನೋಡಿ ಈ ಥರ ಬ್ಲೆಂಡರಲ್ಲಿ ಹಾಕ್ಕೋಬೇಕು. ನೋಡಿ, ಈ ಥರ ಬ್ಲೆಂಡರು, ಇದರಲ್ಲಿ ನಾನು ಇವಾಗ ಎಲ್ಲನೂ ಇದಕ್ಕೆ ಹಾಕ್ಕೊತೀನಿ. ಇವಾಗ ಪುಡಿ, ಇವಾಗ ಬೆಳ್ಳುಳ್ಳಿ, ನೋಡಿ ಗ್ರೀನ್ ಚಿಲ್ಲಿ, ಒಂದು 5-6 ಗ್ರೀನ್ ಚಿಲ್ಲಿ ಬಿಟ್ಟು ಹಾಕ್ಕೊತೀನಿ. ಯಾಕಂದರೆ ನನಗೆ ಆ ಮೀನು ಆ ಗ್ಯಾಪು ಕಟ್ ಮಾಡಿದ್ರಲ್ಲ ಅದರಲ್ಲಿ ಇಡೋಕ್ಕೆ ಇದೆರಡು ಹಾಕಿದ್ದೀನಿ. ಇವಾಗೆ ನಾನು ಪಾಲಕ್ ಹಾಕೋಣ. ಪಾಲಕ್ ಏನಿಲ್ಲ ಅಂದರೆ ಒಂದು ಇಡಿಯಷ್ಟು ಹಾಕಿದ್ದೀನಿ. ಪಾಲಕ್ ಅಂದರೆ ಒಳ್ಳೆಯದು, ಗ್ರೀನ್ ಗ್ರೀನಾಗಿರುತ್ತಾ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ತುಂಬಾ ಟೇಸ್ಟಿ. ಒಂದು ಕ್ಯಾಪ್ಸಿಕಮ್ಮಲ್ಲಿ ನೋಡಿ ಇಷ್ಟು ಇಟ್ಟಿದ್ದೀನಿ, ಒಂದಿಷ್ಟು ಹಾಕ್ಕೊಂಡಿದ್ದೀನಿ, ಸಾಕು ಅನಿಸುತ್ತೆ ನನಗೆ. ಅದು ಮಿಕ್ಕಿರೋದು ಬೇಕಾದ್ರೆ ಕಟ್ ಮಾಡಿಬಿಟ್ಟು ಅದ್ರ ಹೊಟ್ಟೆಲಿ ಇಕ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಅರ್ಧ ನಿಂಬೆಹಣ್ಣು ತೊಗೊಳ್ತಾ ಇದ್ದೀನಿ ನಾನು. ಅರ್ಧ ಅಂದ್ರೆ 3/4 ಭಾಗ ನಿಂಬೆಹಣ್ಣಿದೆ ಇದು. ಇದನ್ನ ಇಟ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಮಸಾಲ ಹಾಕ್ಕೋಬೇಕು, ಉಪ್ಪು ಗಿಪ್ಪು ಎಲ್ಲ ಹಾಕ್ಕೋಬೇಕು. ಚೆನ್ನಾಗಿ ಹಿಂಟ್ಕೊಂಡಿದ್ದೀನಿ, 3/4 ಭಾಗ ನಿಂಬೆಹಣ್ಣು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಏನಿಲ್ಲ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಹಾಂ, ಇಷ್ಟು ಎಣ್ಣೆ ಬೇಕು. ಸಾಲ್ಟು ನೋಡಿ ಹಾಕ್ಕೊಳ್ಳಿ, ಸಾಲ್ಟು ನಿಮಗೆ ರುಚಿ. ಮತ್ತು ಪೇಸ್ಟ್ ಮಾಡಿದ ಮೇಲೂ ಇದನ್ನು ಟೇಸ್ಟ್ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಕಾಳು ಮೆಣಸು ಪುಡಿ ಹಾಕ್ಕೊಳ್ಳೋಣ ಸ್ವಲ್ಪ, ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳೋಣ. ಇಷ್ಟು ಬೇಕು ನೋಡಿ, ಈ ಥರ ಇರುತ್ತೆ. ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇವಾಗ ನಾನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಪೇಸ್ಟು, ಫುಲ್ಲು ತರಿ ತರಿಯಾಗಿದೆ. ನೀವು ಮಿಕ್ಸಿ ಇದ್ರೂ ಮಿಕ್ಸಿಯಲ್ಲಿ ಕೂಡ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇದು ನೋಡಿ ಈ ಥರ ಬಂದಿದೆ, ನೋಡಿದ್ರಾ? ಈ ಥರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಕಲರ್ ನೋಡಿ, ಕ್ಯಾಪ್ಸಿಕಮ್ಮು ಗ್ರೀನ್ ಚಿಲ್ಲಿ ಕಲರ್ ಹಿಂಗೆ ಬಂದಿರೋದು. ಪಾಲಕ್ ಕಲರು ಏನು ಸಖತ್ತ ಬಂದಿದೆಯಲ್ಲ, ಗ್ರೀನಾಗಿದೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾನು ಟೇಸ್ಟ್ ಮಾಡಿ ನೋಡ್ಬೇಕು. ಯಾಕೆ ಹೇಳು, ಉಪ್ಪು ನೋಡ್ಬೇಕು ಫಸ್ಟ್. ವಾವ್, ಮಸಾಲ ಮಾತ್ರ ವಾವ್, ಮಸ್ತಾಗಿದೆ, ಸೂಪರಾಗಿದೆ, ಮಸಾಲಾನೇ ಸಖತ್ತಾಗಿದೆ. ಇವಾಗ ಇದಕ್ಕೆ ನಾನು ಮೀನಿಗೆ ನೋಡಿದ್ರೆ ಎಷ್ಟು ದೊಡ್ಡ ಮೀನಂದರೆ ತುಂಬ ದೊಡ್ಡ ಮೀನು. ಇವಾಗ ಈ ಗೆರೆ ಇದೆಯಲ್ಲ, ಇದು ನಾವು ಇದು ಹಾಕ್ಕೊಂಡ್ರೆ ಇದಕ್ಕೆ ಒಂದೊಂದು ಮೆಣಸಿನ್ಕಾಯಿ ಇಡೋಣ, ಚೆನ್ನಾಗಿರುತ್ತೆ ತೆಗೆದು ತಿನ್ನೋಕ್ಕೆ. ಇವಾಗ ಒಂದೊಂದು ಬೆಳ್ಳುಳ್ಳಿನೂ ಇಡ್ಬೋದು ಬೇಕಾದರೆ. ಒಂದು ಸೈಡ್ ಮೆಣಸಿನ್ಕಾಯಿ ಇಕ್ತೀನಿ, ಒಂದು ಸೈಡು ಬೆಳ್ಳುಳ್ಳಿ. ನೋಡಿದ್ರಾ ಎಷ್ಟು ನೀಟಾಗೆ ಇಟ್ಟಿದೆ. ಅಪ್ಪ ಗಡಗಡ ಇಡೋ, ತಳ್ಳ ಈ ಕಡೆ ಗಡಗಡ. ಇವಾಗ ಇದಕ್ಕೆ ಮಸಾಲ ಹಾಕ್ತೀವಿ ನೋಡಿದ್ರಾ.
ಇದಕ್ಕೆ ನೀಟಾಗಿ ಎಲ್ಲ ಕಡೆ ಮಸಾಲ ಹಾಕ್ಕೋಬೇಕು ಚೆಂದಾಗೆ. ಅದು ಹೋಲ್ಸ್ಗೆಲ್ಲ ಹೋಗ್ಬೇಕು. ಆಹಾ, ಎಷ್ಟು ಗ್ರೀನು. ಅಲ್ಲ ನೋಡಬೇಕು, ಇದು ಒಂದೊಂದು ಚೆನ್ನಾಗಿರುತ್ತೆ ಈ ಬಿಸಿಲು ಟೈಮಲ್ಲಿ. ನೋಡಿ, ಈ ಥರ ಮಸಾಲನೂ ಮಾಡಿಕೊಂಡು ನಾವು ತಿನ್ಬೋದು. ಆದರೆ ನೆನಿಬೇಕು ಮಾತ್ರ ಭಾಳ. ಇದು ಹಿಂಗೆ ಇವಾಗ ಹಚ್ಚಿ ಇಟ್ಟದಲ್ಲ, ಇದು ಒಂದು ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ನೆಂದ ಮೇಲೇ ನಾವು ಬಾಳೆ ಎಲೆಯಲ್ಲಿ ರ್ಯಾಪ್ ಮಾಡಿ ಆವಾಗೇ ನಾವು ಬೇಯಿಸ್ಬೇಕು. ಅಲ್ಲೇವರೆಗೂ ಆಗಲ್ಲ. ತಿರ್ಗ್ಸಪ್ಪ ಮೆತ್ತಗೆ ತಿರ್ಗ್ಸ್ ತಿರ್ಗ್ಸ್, ಏನಾಗಲ್ಲ ಮಸಾಲೆ. ಸರಿ, ಈ ಹೊಟ್ಟೆ ಓಪನ್ ಮಾಡು, ಹೊಟ್ಟೆ ಓಪನ್ ಮಾಡು. ಹಾಂ, ಇಲ್ಲಿನೂ ಮಸಾಲ ಹಾಕಬೇಕು. ಇದು ಹಿಂಗೆ ನೀಟಾಗಿ ಹಾಕ್ಕೋಬೇಕು ಇಲ್ಲಿ ಕೂಡ ಥರ. ಈ ಕ್ಯೂರ್ ತೆಗಿ, ಕ್ಯೂರು ತಲೆದು ತಲೆ ಕ್ಯೂರ್ ತೆಗಿ, ಇದನ್ನು ಕ್ಯೂರು. ಹಾಂ ನೋಡಿ, ಇಲ್ಲಿ ಈ ಕ್ಯೂರ್ ಒಳಗಡೆನೂ ಹಾಕಬೇಕು. ಆ ಕಡೆ ಹಾಕಿಲ್ಲ, ಹಾಕ್ತೀನಿ ನಾನು. ಹ್ಞೂ, ಬೆಳ್ಳುಳ್ಳಿ ತಾಳಪ್ಪ, ದಪ್ಪ ದಪ್ಪ ಇರೋ ಒಂದು ಬೆಳ್ಳುಳ್ಳಿ ಚುಚ್ಚಿದ್ರೊಳಗಡೆ ಚೆನ್ನಾಗಿರುತ್ತೆ ಇದು ಬೆಳ್ಳುಳ್ಳಿ ಬೆಂದರೆ. ಒಂದೆರಡು ಇಕ್ಕು, ಇನ್ನೊಂದು ಇಕ್ಕು ಪಕ್ಕಕ್ಕೆ, ಗಡಗಡ ಇಕ್ಕು, ಗಡ ಗಡ ಇರ್ಬೇಕು ಕೆಲಸ. ಪಕ್ಕಕ್ಕೆ ಇಡು, ಇನ್ನೊಂದು ಇಡು ಅದ್ರ ಪಕ್ಕಕ್ಕೆ. ಹ್ಞೂ ಇಕ್ಕು. ಎಷ್ಟು ದೊಡ್ಡ ಮೀನಂದರೆ ಅಷ್ಟು ದೊಡ್ಡ ಮೀನಿದು ಮಾತ್ರ. ಜುಲಾಬಿ ಸಾರು ಒಂದು ಟೈಮ್ ಕರೆಕ್ಟಾಗಿ ಸಾರು ಮಾಡ್ಬೋದು, ಒಂದು 4 ಜನ ತಿನ್ನೋಷ್ಟು ಸಾರಾಗುತ್ತೆ. ಹ್ಞೂ, ಗಡ್ಡ ಗಡ್ಡ ಇನ್ನೊಂದು ದೊಡ್ಡ ದೊಡ್ಡದಾಗಿ ಇಕ್ಕು. ಇದು ರುಬ್ಬುವಾಗ ಯಾಕೆ ನೀರು ಬಿಟ್ಟಿದೆ ಅಂದರೆ ಮಸಾಲ ಪಾಲಕ್ ಅಲ್ವಾ, ಪಾಲಕ್ಕು ಕ್ಯಾಪ್ಸಿಕಮ್ ಅಂದರೆ ನೀರು ಬಿಟ್ಟೇ ಬಿಡುತ್ತೆ. ಇವಾಗ ಇದನ್ನು ಹಚ್ಚಬೇಕು ನೀಟಾಗಿ. ಹಚ್ಚಿ ಒಂದು ಅರ್ಧ ಗಂಟೆ ನೆನೆಯೋದು ಬಿಟ್ಬಿಡ್ತೀನಿ ನಾನು ಇವಾಗ ಇದನ್ನು. ನೋಡಿದ್ರೆ ಇಷ್ಟು ಕ್ಯಾಪ್ಸಿಕಮ್ ಇಕ್ಕಿದೆಯಲ್ಲ, ಇದ್ರ ಹೊಟ್ಟೆಯಲ್ಲಿ ಇಕ್ಕೋಣ, ಬೇಯುತ್ತೆ ಚೆನ್ನಾಗಿ. ಹಿಂಗೆ ಹೊಟ್ಟೆಯಲ್ಲಿ ಇಟ್ಬಿಡಿ, ಚೆನ್ನಾಗಾಗುತ್ತೆ ಹಿಂಗೆ ಒಳಗೆ. ಹ್ಞೂ, ಮುಚ್ಚಪ್ಪ. ನೋಡಿದ್ರ ಮಸಾಲ. ಹಾಂ, ಈ ಕ್ಯೂರಲ್ಲಿನೂ. ಹಾಂ, ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆ ನೆನಿಬೇಕು. ನಿಮ್ಗೆ ಅರ್ಜೆಂಟ್ ಬೇಕಂದ್ರೆ 10 ನಿಮಿಷ ಬಿಟ್ರೂ ಸಾಕು, ಮಾಡ್ಕೋಬೋದು. ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟಿದ್ದೀನಿ, ಚೆನ್ನಾಗಿ ನೆಂದಿದೆ ಇದು. ಇವಾಗ ಫ್ರೈ ಮಾಡ್ಬೇಕಿದನ್ನ. ಇದು ಬಾಳೆ ಎಲೆ ಇದು. ಇವಾಗ ಬಾಳೆ ಎಲೆ ಹಾಕ್ಕೊಳೋದ್ಕಿಂತ ಮುಂಚೆ ಈ ಥರ ಒಂದೆರಡು ಕಡ್ಡಿ ಹಾಕ್ಕೊಳ್ರಿ. ಬಾಳೆ ದಿಂಡು ಕಡ್ಡಿನೇ ಅದು, ಕಟ್ಕೊಳಕ್ಕೆ ಬೇಕಲ್ಲ ಆ ಕಡೆ ಈ ಕಡೆ ಹಿಂಗೆ ಇಟ್ಕೊಂಡು ಈ ಥರ ಮತ್ತೆ ಕಡ್ಡಿ ಇಟ್ಟಾಯಿತು. ಇವಾಗ ಬಾಳೆ ಎಲೆ ಇಟ್ಟಿದ್ದೀನಿ.
ಇನ್ನೊಂದು ಬಾಳೆ ಎಲೆ ಇಡಬೇಕು, ಯಾಕಂದರೆ ಮತ್ತದು ಕ್ಲೀನಾಗಿ. ಇವಾಗ ಬಾಳೆ ಎಲೆ ಕ್ಲೀನಾಗಿ ಇಟ್ಕೊಂಡಿದ್ದೀನಿ, ಮೀನು ಇಟ್ಕೊಳೋಣ. ಇವಾಗ ಕ್ಲೀನಾಗಿ ಇದನ್ನು ಕಟ್ಕೊಳೋಣ. ಇದನ್ನು ನೀಟಾಗೆ ಕಟ್ಕೊಂಡಿದ್ದೀನಿ ನೋಡಿ. ಬಾಳೆ ಎಲೆ ಅದ್ರದ್ದು ದಿಂಡದೇ ಬರುತ್ತೆ ನಾರು, ಅದರಲ್ಲೇ ಕಟ್ಟಿರೋದು. ಇವಾಗ ಫ್ರೈ ಮಾಡೋಕೆ ಇಡೋಣ. ಚೂರು ಎಣ್ಣೆ ಹಾಕೋಣ, ಯಾಕಂದರೆ ಬಾಳೆದೆಲೆ ಬೇಗ ಸಿಯಲ್ಲ, ಅದಕ್ಕೋಸ್ಕರನೇ ಎಣ್ಣೆ, ಇಷ್ಟು ಎಣ್ಣೆ ಬೇಕು, ಭಾಳ ಎಣ್ಣೆ ಬೇಡ. ಇಡೋಣ, ಕಾದಿದೆ. ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡ್ತೀನಿ ನಾನು. ಇದನ್ನು ಲಿಡ್ ಕ್ಲೋಸ್ ಮಾಡೋಣ. ಸ್ವಲ್ಪ ಹೊತ್ತು ಹಿಂಗೇ ಇರಬೇಕು, ಕಡಿಮೆ ಉರಿಯಲ್ಲೇ ಇರಬೇಕು, ಫುಲ್ಲು ಜಾಸ್ತಿ ಉರಿ ಇಡಬೇಡ್ರಿ, ಬೇಯಲ್ಲ. ಇದನ್ನು ನೋಡಿ ತಿರುಗಿಸಿ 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 ಕಮ್ಮಿ ಉರಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊತಾ ಇರಬೇಕು. ಮೀಡಿಯಮ್ ಕಮ್ಮಿ ಉರಿಯಲ್ಲೇ ತಿರುಗಿಸ್ಬೇಕು ಇದನ್ನ, ಭಾಳ ಜಾಸ್ತಿ ಉರಿ ಇಡಬಾರ್ದು. ನಾನು ಇವಾಗ ಒಂದು ಕಡೆ ತಿರ್ಗಿಸ್ಕೊಂಡಿದ್ದೀನಿ. ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ, ಮೆತ್ತಗೆ ಬೇಯಬೇಕಿದು, ಆವಾಗಲೇ ಟೇಸ್ಟ್ ಬರೋದು. ಕಲರ್ ಹಂಗೆ ಇರುತ್ತೆ ಅದು, ಹಸ್ರು ಕಲರ್. ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಇವಾಗ ನಾನು ಇದನ್ನು ತೆಗೆದು ಬೇರೆ ತಟ್ಟೆಗೆ ಇಟ್ಕೊತೀನಿ. ಬಿಚ್ಕೊಳೋಣ, ದಾರ ಏನು ಹಿಂಗೆ ಬಂದ್ಬಿಡುತ್ತೆ ಕಟ್ ಮಾಡಿದ್ರೆ ಅಷ್ಟೇ. ಬಾ. ಹಾಂ, ನೋಡಿದ್ರಾ? ಓಪನ್ ಮಾಡ್ತಾಯಿದ್ದೀನಿ. ಕಲರ್ ಹೆಂಗಿದೆಯೋ ಗೊತ್ತಿಲ್ಲ, ಇಡುವಾಗ ಭಾಳ ಕಲರ್ ಚೆನ್ನಾಗಿತ್ತು. ವಾವ್, ಸೂಪರ್ ಕಲರು ನೋಡಿ, ಏನು ಸಖತ್ತಾಗಿದೆ ಮಾತ್ರ. ಅಬ್ಜಿ ಹೆಂಗಿದೆಯಾ? ವಾವ್, ಹ್ಞೂ, ಸಖತ್ತಾಗಿದೆ, ಸೂಪರಾಗಿದೆ. ತಡಿ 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 ತಡಿ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಮೆಣಸಿನ್ಕಾಯಿ ಒಳಗಿರ್ತಾರ ಮೆಣಸಿನ್ಕಾಯಿ ಇದು ಕೂಡ ಬೇಕಂದರೆ ಮೀನು ಜೊತೆಗೆ ತಿನ್ಕೋಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ಸೂಪರಾಗಿ ಬಂದಿದೆ. ನೀವು ಇದೇ ಥರ ಮಾಡ್ಬೋದು, ವೆರೈಟಿ ಮಸಾಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ತಿಂದು ನೋಡ್ತೀನಿ. ಸೂಪರಾಗಿದೆ. ಅದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಖತ್ತಾಗಿದೆ.